ಅಷ್ಟಣ್ಣ. ಪವನ
ಚೇರ್ ಇಲ್ಲ ಹೇಳಿ.
ಬನ್ನಿ ಅಣ್ಣ. ಅಣ್ಣ, ಅಲ್ಲಿ ಹಂಗೆ ಒಂದು ಹಂಗೆ ಸ್ಟೂಲ್ ಎತ್ಕೊ.
ಸ್ಟೂಲು ಸ್ಟೂಲು.
ಆ ಪಾಯಿಂಟ್ ಒಳಗೆ ಸ್ಟೂಲ್.
ಇಲ್ಲ, ಮೇಲ್ಗಡೆ ಕಸ ಹೊಡೆಯೋದು.
ಹಾ, ಏ, ಅದು ಬೇಡ, ಪ್ಲಾಸ್ಟಿಕ್.
ಈ ಸ್ಟೂಲು ಅದು ಇದು ದೊಡ್ಡದು.
ಇದು.
ಪೇಂಟ್ ಹೊಡೆಯೋರ ಹತ್ರ ಇಸ್ಕಪ್ಪ.
ಏ ಬೇಡ, ಅದೇ ನೀರು ಮುಡಿತೀವಲ್ಲ ಸರ್.
ಲೈಟ್ ಜಾಸ್ತಿ ಆಗುತ್ತೆ.
ಬುಡ್ಗನ.
ಅಲ್ಲಿ ಬಂದು ನೋಡಿ ಹೆಂಗ್ ಹಿಡಿತಾರೆ ಅಂತ.
ಅಲ್ಲೇ ಇರು.
ಬನ್ನಿ ಮೇಡಮ್, ಆಚೆ ಬಂದು ಆ ಕಡೆ ಬನ್ನಿ ಮೇಡಮ್.
ತಂದ್ರ ಬಾಕ್ಲು
ಬಾ ಓಡ್ ಬಾ. ಅಯ್ಯೋ, ಅಲ್ಲೇ ಕಿರ್ತಾ ಇರೋದು.
ಏ ಚಿಕ್ಕದೈತೆ.
ಏಯ್, ಚಿಕ್ಕದಾಯ್ತು ಇದಾಗಲ್ವಾ? ಹೋಲ್ ಮಾಡು.
ಚೇತು ಬೈಕ್
ಹಾ, ಹೋಗೋಣ.
ಹೆಂಗ್ ನೋಡಿದೆ ಚೇತು ಅದು?
ನಾನು ನಮ್ಮೂರು.
ಮೇಲ್ಗಡೆ ಕಸ ಗುಡಿಸ್ತಾ ಇದ್ರು ಅದೇ
ಮೇಲಿಂದ ನೋಡಿರೋದಾ?
ಹಾ, ಮೇಲ್ಗಡೆ ಮೇ ಬಿ ಇಲ್ಲಿಂದಾನೆ ಹೋಗಿ ಬಿದ್ದದೆ ಅನ್ಸುತ್ತೆ.
ಅದೇ ಈ ರಾತ್ರಿ ಸಂಚಾರ, ರಾತ್ರಿ ಸಂಚಾರ
ಹಾ, ರಾತ್ರಿ ನಿದ್ದೆ ಮಾಡೋದು.
ಫುಲ್ ಅಡ್ರೆಸ್ ಹೇಳ್ಬಿಡಮ್ಮ, ಪೂರ್ತಿ ಹೇಳು. ಏರಿಯಾ, ಸ್ಕೂಲ್ ಹೆಸರು. ಸ್ನೇಹಿತರೆ, ಇದು ರಾಮ ನಮ್ಮ ರಾಮನಗರ ಅರ್ಚಕರಳ್ಳಿ ಹತ್ರ ಒಂದು Universal School ಮತ್ತು ಕಾಲೇಜ್ ಕೂಡ ಮೆಡಿಕಲ್ ಕಾಲೇಜ್. ನೋಡಿದ್ರೆ ಆ ಜಾಗ ಒಂದು ಲಿಫ್ಟ್ ಜಾಗ, ಅದು ಒಂದು ಆ ಲಿಫ್ಟ್ನ ಒಳಗೆ ಇನ್ನೂ ಆಗಿಲ್ಲ ಕೆಲಸ. ಅಲ್ಲಿ ಆ ಜಾಗದಲ್ಲಿದ್ದಂಥ ಇಂಡಿಯನ್ ಸ್ಪೆಕ್ಟಿಕಲ್ Cobra ಅನ್ನೋ ನಾಗರ ತುಂಬ ವೆರಿ ಡೇಂಜರಸ್ಸು. ನೋಡಿ ಸ್ನೇಹಿತರೆ, ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರೆಸ್ಟ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ ಎಲ್ಲರಿಗೂ. ಜಯ. ಸ್ನೇಹಿತರೆ, ಯೂನಿವರ್ಸಲ್ ಸ್ಕೂಲಲ್ಲಿ ಸಂರಕ್ಷಣೆ ಮಾಡಿದಂಥವು ಅಲ್ಲಿಂದ ಸಂರಕ್ಷಣೆ ಮಾಡಿ ತಂದೆ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತೆಲ್ಲರಿಗೂ ಜೈ.
ಚಿಂಟು ಹೋಯ್ತಾನಲ್ಲೋ. ಚಿಂಟು ಅದೇ ಇನೋವಾ ಕಾರು.
ಯಾವ ಒಂದು ಗೊತ್ತಿಲ್ಲ.
ಅವಾಗಿಂದೆಲ್ಲ ನೋಡ್ತಾ ಇದೆಯಾ?
ಇಲ್ಲಿ ಸ್ವಲ್ಪ ಡೋರ್ ಮುಚ್ಚಿ ಆ ಕಡೆ ಹೋಗಿದ್ವನ, ವಾಪಸ್ ಬಂದು ನೋಡಿದ್ರೆ ಅಷ್ಟೊತ್ತಿಗೆ ಅದು ಅಲ್ಲೇ ಐತೆ.
ಹಾಂ,
ಇನ್ನು ಆ ಕಡೆ ಅಂತೂ ಹೋಗಕ್ಕೆ ಚಾನ್ಸ್ ಇಲ್ಲ, ಇಲ್ಲೇ ಇರ್ಬೇಕು ಅನ್ಸುತ್ತೆ.
ಈ ಕಡೆ ಪಾಸ್ ಆಗಿಲ್ಲ.
ಇಲ್ಲ.
ಇವನೇ ಅಣ್ಣ, ಒಂಚೂರು ಕ್ಲೋಸ್ ಅಪ್ ಅಂತ ತೆಗಿಯೋಣ ಮಗನ.
ಏಣಿ ಆಯ್ತಾ?
ಇವನಿಂದಾನೆ ಅವಕಣಿದ್ದೋಗಿ
ನಾನು ಅದೇ ನೋಡಿದೆ, ಇಲ್ಲಿ ಇಲ್ಲೂ ಇಲ್ಲ ಅಂದ್ರೆ ಮೇಲೆ ಹೋಗಿರ್ತದೇನೋ ಅಂತ.
ಬಡ ಬಡ ಕಣ್ಣು
ಅಲ್ಲೇ
ಹೋಗಿ ಹಿಡ್ಕೊಂಬಿಡ.
ಏಣಿ ಏಣಿ
ಇರುತ್ತಲ್ಲ ಅದು.
ಸ್ಟೂಲ್ ಎತ್ಕೊ ಒಳಗಡೆ ಇಡು.
ಏಣಿ
ಅದು ಇಲ್ಲಿ ಅಲ್ಲೈತೆ ಬಾಲ ಉದ್ದಕ್ಕೆ.
ಆಯ್ತಲ್ಲ.
ಯೋ ಯಾರ ಎಲ್ಲ ನಾವು ಅಣ್ಣ ಅಣ್ಣ ಇಲ್ಲೇ ನೋಡಿದೆ ಇಲ್ಲೇ ನೋಡಿದೆ ಅಂದ್ರೆ ಎಲ್ಲಣ್ಣ?
ಇಲ್ಲಿ ಬಂತಲ್ಲ, ನಾವು ಡೋರ್ ಮುಚ್ಚ.
ನಮ್ಗೆ ಅವಾಗಿಂದ ಅದನ್ನೇ ಹೇಳಿದ್ದು ನಾನು, ಅದಕ್ಕೆ ಇಲ್ಲೇ ನೋಡ್ಕೋತಾರಪ್ಪ, ಎಲ್ಲೆಲ್ಲಾರು ಹೋದ್ರೆ ಇವೆಲ್ಲ ಎತ್ತಬೇಕಾಗ್ತದೆ
ಫೋಲ್ಡ್ ಮಾಡ್ಕೊಂಡು ಎತ್ಕೋಬಾ.
ನಾಗರಾವ್ನೇ ಇದ್ದಾನೆ ಅವನು.
ನೋಡ್ಕೊಂಬಿಟ್ಟು ಇಲ್ಲ ಇಳಿಸ್ಬಿಟ್ಟು ಹೋಗಿ.
ಹಾಂ,
ಹಾಂ, ಇದೇ ಇರ್ಬಾರ್ದು ಇಲ್ಲ.
ಹಾಂ ಹಾಂ ಬನ್ನಿ.
ಏ
ಏಯ್ ಏಯ್,
ಹ್ಞೂ
ಯಾರು
ಹ್ಞೂ
ಯಾರು?
ಕೆಳಗಡೆ ಕಾಲು ಅಂತಲ್ಲ.
ಯಾರು ಫಾರ್ಮ್ ಹೌಸ್ ಇದು?
ಹಾಂ,
ಯಾರ್ದು ಫಾರ್ಮ್ ಹೌಸು?
ಸೆಕೆಂಡ್ ಶಿವಣ್ಣ
ಶಿವಣ್ಣ, ನೀವೇ ನೋಡ್ಕೊಳ್ಳೋದಾ?
ಇಲ್ಲ ಸರಿ, ಇವರು ಅವರೇ ಇನ್ನೊಬ್ರು ಅವರೇ,
ನೀವೇ ನೋಡ್ಕೊಳ್ಳೋದಾ? ಹಾಂ,
ಇಲ್ಲಿ ಹುಡುಗರು ಅವರಿದೆ.
ನಿಮ್ಮ ಹೆಸರು? ಫುಲ್ ಅಡ್ರೆಸ್ ಹೇಳಿದ್ದು?
ಕುರುಬ್ರಳ್ಳಿ, ಪೇಟೆ ಕುರುಬ್ರಳ್ಳಿ.
ಫ್ಯಾಕ್ಟ್ರಿ ಕುರ್ಬಳ್ಳಿ. ಹೆಸರು ಇಲ್ವಾ ಫಾರ್ಮ್ ಹೌಸ್ಗೆ?
ಏನು ಯಾವ
ಸೆಕೆಂಡ್ ಶಿವಣ್ಣ ಅಂತ.
ಕೆಟ್ಟ ಶಿವಣ್ಣ. ಹಾಂ, ಅಂದರೆ ಇದು ಕೆರೆ ಹಾವನೇ, ಅಂದರೆ ಈ ಆಚಾರ್ಯ ಸ್ಕೂಲ್ ಆಪೋಸಿಟ್.
ಸರಿ ಸ್ನೇಹಿತರೆ, ಇದು ಕೂಡ ಸಂರಕ್ಷಣೆ ಆಯಿತು. ಇದಕ್ಕೆ ಯಾವ್ದೋ ಫಾರಿಷರ್ ನೇಚರ್ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಚಾನ್ಸ್.
ಕರ್ರಿ.
ಅಣ್ಣ, ಬರ್ತಾ ಇದ್ದೀನಿ.
ಕಷ್ಟನೇ ನೋಡಿ.
ಕಟಿಂಗ್ ಮಾಡ್ಬಿಡ ಬಂದೆ.
ಹಾಂ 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 ಕಷ್ಟ ಇದೆಯಾ?
ಹಾಂ ಹಾಂ ಹಾಂ.
ಓಪ್ಪ.
ಸರಿ ಆಯ್ತಣ್ಣ, ಎತ್ಕೊಬತ್ತೀನಿ ಆಯ್ತಣ್ಣ.
ಸ್ನೇಹಿತರೆ, ಜೈಪುರ ಹತ್ರ ಒಂದು ಸ್ಟ್ರಾಬೆರಿ ಸ್ಕೂಲ್ ಆಪೋಸಿಟಲ್ಲಿ ಒಂದು ಫಾರ್ಮ್ ಹೌಸಲ್ಲಿ ಹಿಡ್ದಂಥ ಹಾವು ನೀವು ಕೂಡ ನೋಡಿದ್ರೆ ಮೇಲ್ಗಡೆ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನೆಲ್ಲ ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಜೈ ಆಂಜನೇಯ.